ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಈ ಪಾತ್ರೆ ಈ ಥರ ಇದೆ. ಇವಾಗ ನೋಡಿ ಇದು ನೋಡಿ, ಈ ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ತಾಮ್ರದ ಚೆಂಬು ನೋಡಿ, ಕಲರ್ ಹೆಂಗಾಗಿದೆ ಇದು ನೋಡಿ, ಇದೆಲ್ಲ ಹೆಂಗಾಗಿದೆ ಇವಾಗ. ಇವಾಗ ತುಂಬ ಜನಕ್ಕೆ ತುಂಬಾ ಸಮಸ್ಯೆ, ಈ ಪ ದೇವ್ರ ಪಾತ್ರೆನ ಹೆಂಗೆ ತೊಳೆಯೋದು, ಹೆಂಗೆ ಇದು ಮಾಡೋದು, ಎಷ್ಟು ತೊಳೆದ್ರೂ ಅಷ್ಟೇ ವಾಪಸ್ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟ ಮೇಲೆ ಮತ್ತೆ ವಾಪಸ್ ಅದೇ ಥರ ಆಗುತ್ತೆ. ನಾನು ಹೇಳೋ ರೀತಿ ಒಮ್ಮೆ ಟ್ರೈ ಮಾಡಿ, ಒಂದು ವಾರ ಆದರೂ ನಿಮ್ಮ ಪಾತ್ರೆ ಕಪ್ಪಾಗಲ್ಲ. ಹುಣಸೆಹಣ್ಣು ತೊಗೊಂಡಿದ್ದೆ ನಾನು, ಉಪ್ಪು ತೊಗೊಂಡಿದ್ದೇನೆ, ಸೋಡಾ ಪುಡಿ. ನೋಡಿ ಫ್ರೆಂಡ್ಸ್, ನಾನು ಒಲೆ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಆ ಪಾತ್ರೆಯಲ್ಲಿ ಇವಾಗ ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಆ ನೀರಿಗೆ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೇನೆ ನಾನು. ಹುಣಸೆಹಣ್ಣನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಹುಣಸೆಹಣ್ಣನ್ನ ಚೆನ್ನಾಗಿ ಇವಾಗ ನೀಟಾಗಿ ಹಣ್ಣಾಗೋ ಹಣ್ಣಾಗೋ ಥರ ಕುದಿಸ್ಕೊಂಡು ಸ್ಮ್ಯಾಶ್ ಮಾಡಬೇಕು. ಇದು ಹೆಣ್ಮಕ್ಳಿಗೆ ತುಂಬಾ ಯೂಸ್ ಆಗುವಂಥ ವ್ಲಾಗು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರು ನನ್ನ ವಿಡಿಯೋನ ಮೊದಲು ಬಾರಿ ನೋಡ್ತಾ ಇದ್ರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇವಾಗ. ನೋಡಿ, ಇವಾಗ ನೀಟಾಗಿ ಹಣ್ಣಾಗಿ ಕುದ್ದಿದೆ ಇವಾಗ ಇದು. ಇದನ್ನು ಇವಾಗ ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ ಅಲ್ವಾ, ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ ನಾನು.
ಈ ಥರ ಮಾಡೋದ್ರಿಂದ ನೀವು ಪಾತ್ರೆನ ತೊಳೆದು ಒಂದು ವಾರ ಇಟ್ಟರೂ ಕಪ್ಪಾಗಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಇದು ತಣ್ಣಗಾಗಿದೆ. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ನಾನು ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಸೋಡಾ ಪುಡಿ ಹಾಕಿದ ತಕ್ಷಣ ಗೊತ್ತಾಗುತ್ತೆ, ನೊರೆ ಬರುತ್ತೆ ಅದರಲ್ಲಿ. ನೋಡಿ, ಈ ಥರ ನೊರೆ ಬರಬೇಕು ಚೆನ್ನಾಗಿ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಹಿಂಗೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಈ ಪಾತ್ರೆ ಈ ಥರ ಇದೆ. ಇವಾಗ ನೋಡಿ ಇದು ನೋಡಿ, ಈ ಇದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ನಾನು ಇನ್ನೂ ಪಾತ್ರೆನ ಚೆನ್ನಾಗಿ ಉಜ್ಜಿಲ್ಲ, ಬರೀ ಹಿಂಗೆ ಅದ್ದಿದ್ದೇನೆ ಅಷ್ಟೇ. ನೋಡಿ ಎಷ್ಟು ಕಲರ್ ಇದಾಗಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಒಂದ್ಸರಿ ಚೆನ್ನಾಗಿ ಉಜ್ಕೊಂಬಿಟ್ರೆ ಇನ್ನೂ ಬೆಳ್ಳಗಾಗುತ್ತೆ, ಫುಲ್ ವೈಟ್ ಆಗುತ್ತೆ. ಇದೇ ಥರ ಎಲ್ಲ ಪಾತ್ರೆನ ನಿಮಗೆ ಉಜ್ಜಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಪಾತ್ರೆನೂ ಉಜ್ಜಿದ್ದೇನೆ. ಇವಾಗ ಉಜ್ಜಿ ಚೆನ್ನಾಗಿ ನೀಟಾಗಿ ಒಣ ಬಟ್ಟೆ ತಗೊಂಡು ಒರೆಸಿ ಇಟ್ಟಿದ್ದೇನೆ ನಾನು ಇವಾಗ. ನೋಡಿ, ಆವಾಗಿನ ಪಾತ್ರೆಗೂ ಇವಾಗಿನ ಪಾತ್ರೆಗೂ ನಿಮ್ಗೆ ಡಿಫ್ರೆಂಟ್ ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಹೊಸ ಪಾತ್ರೆಗಿಂತ ಎಷ್ಟು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ ಪಾತ್ರೆಗಳೆಲ್ಲ.
ಚೆಂಬು ಹೇಗಾಗಿದೆ, ಹೊಸ ಚೆಂಬು ಥರ ಕಾಣ್ತಾ ಇದೆ. ತುಂಬ ಜನ ಹೇಳ್ತಾರೆ, ಅಯ್ಯೋ ಇಲ್ಲ ಅವರು ತೋರಿಸುವಾಗ ಒಂದು ಚೆಂಬು ತೋರಿಸ್ತಾರೆ, ತೊಳೆದಿಟ್ಟಾದಮೇಲೆ ಇನ್ನೊಂದು ಚೆಂಬು ತೋರಿಸ್ತಾರೆ ಅಂತೇಳಿ. ಇಲ್ಲ ಫ್ರೆಂಡ್ಸ್, ಇವಾಗ ಇದು ತುಂಬಾ ಹಳೆ ಚೆಂಬು ನೋಡಿಲ್ಲಿ, ಇದು ತುಂಬಾ ಹಳೆ ಮಾರ್ಕ್, ಇದು ಹೋಗ್ತಾ ಇಲ್ಲ. ಅಂದರೆ ಇದು ಕಲೆ ಬಿದ್ದಿರೋದು, ಕಳಸದ್ದು ಇಟ್ಟಿರ್ತೀವಲ್ಲ ಅದು. ಇದು ನೋಡಿ ಎಷ್ಟು ಹೊಸ ಚೆಂಬು ಥರನೇ ಕಾಣಿಸ್ತಾ ಇದೆ. ಇದು ನಮ್ಮ ಆಂಜನೇಯ ದೇವ್ರದ್ದು, ನಾವು ಆಂಜನೇಯ ಪೂಜಾರಿ ನಾವು. ನೋಡಿ ಇದು ಪಂಚಪಾತ್ರೆ, ಹೊಸ ಪಾತ್ರೆ ತಗೊಂಡು ಬಂದಂಗಾಗಿದೆ ನೋಡಿ. ಒಳಗಡೆ ಎಲ್ಲ ನೋಡಿ ಹಿಂಗೆ ಎಷ್ಟು ನೀಟಾಗಿದೆ. ಇದ್ರ ಒಳಗೂ ಇದು ನನ್ನ ಕೈ ಹೋಗಲ್ಲ, ಅದಕ್ಕೋಸ್ಕರ ನಾನು ಅಷ್ಟೇ ಮೇಲ್ಗಡೆನೇ ಅಷ್ಟೇ ಇದು ಮಾಡಿಕೊಂಡೆ. ಒಳಗಡೆನೂ ನೀಟಾಗಿ ಆಗುತ್ತೆ, ತುಂಬಾ ಹೊಸ ಪಾತ್ರೆ ಥರನೇ ಆಗುತ್ತೆ. ಆದರೆ ನನ್ನ ಕೈ ಅದ್ರ ಒಳಗೆ ಹೋಗಲ್ಲ, ನನ್ನ ಕೈ ದೊಡ್ಡದಿದೆ, ಚೆಂಬು ಚಿಕ್ಕದಿದೆ. ಮತ್ತು ತಟ್ಟೆ ನೋಡಿ, ತುಂಬಾ ಹೊಸ ತಟ್ಟೆ ಥರ ಕಾಣ್ತಾ ಇದೆ. ಹಳೆ ತಟ್ಟೆ ಇದು, ಹೊಸ ತಟ್ಟೆ ಥರನೇ ಕಾಣ್ತಾ ಇದೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.